ಸಮಾನತೆ ಹಾಗೂ ಸ್ವಾವಲಂಬನೆಯನ್ನು ಗ್ಯಾರಂಟಿಗೊಳಿಸಿದ ಕ್ರಾಂತಿಕಾರಿ ಯೋಜನೆ. ಭಾರತವು ಇಂದು ವಿಶ್ವದಲ್ಲಿಯ ಅತ್ಯಂತ ವೇಗವಾಗಿ ಬೆಳೆಯುತ್ತಿರುವ ರಾಷ್ಟ್ರಗಳಲ್ಲಿ ಒಂದಾಗಿದ್ದು, ಅನೇಕ ಜಾತಿ ಧರ್ಮಗಳನ್ನು ಒಳಗೊಂಡ ಕ್ರಿಯಾತ್ಮಕ ಸಮಾಜವಾಗಿದೆ. ಆರ್ಥಿಕತೆ, ತಂತ್ರಜ್ಞಾನ, ರಾಜಕೀಯ ಹೀಗೆ ಹಲವು ಕ್ಷೇತ್ರಗಳಲ್ಲಿ ದೇಶವು ಶೀಘ್ರಗತಿಯಲ್ಲಿ ಮುನ್ನಡೆಯುತ್ತಿದ್ದರೂ, ಈ ಬೆಳವಣಿಗೆಯ ನಡುವೆ ಸಹಸ್ರಾರು ವರ್ಷಗಳಿಂದ ಹಿಂದುಳಿದವರು ಅನುಭವಿಸುತ್ತಿದ್ದ ನೋವು, ಅವಮಾನ ಹಾಗೂ ಸಾಮಾಜಿಕ, ಆರ್ಥಿಕ, ರಾಜಕೀಯ ಅಸಮಾನತೆಗಳು ಮೌನವಾಗಿ ಅಡಗಿವೆ. ಈ ಅಂಚಿನಲ್ಲಿದ್ದವರ ಧ್ವನಿ ಯಾರಿಗೂ ಕೇಳಿಸಲ್ಪಟ್ಟಿರಲಿಲ್ಲ. ಅವರ ದುಃಖ ವೇದನೆಗಳ ಕಥೆಗಳು ಸಂವಿಧಾನ ಅಸ್ತಿತ್ವಕ್ಕೆ ಬರುವವರೆಗೂ ಸಾಮಾಜಿಕ, ಆರ್ಥಿಕ ಅಭಿವೃದ್ಧಿಯ ಹೊರಭಾಗದಲ್ಲೇ ನಿರ್ಜನವಾಗಿ ಉಳಿಯುತ್ತಿದ್ದವು. ಡಾಕ್ಟರ್ BR Ambedkar ಅವರು ಹಿಂದುಳಿದ ಈ ವರ್ಗಗಳನ್ನು ಕತ್ತಲೆಯಿಂದ ಹೊರತರುವಲ್ಲಿ ಶಾಶ್ವತ ಕೊಡುಗೆ ನೀಡಿದರು. ಅವರ ನೇತೃತ್ವದಲ್ಲಿ ರಚನೆಯಾದ ಸ್ವತಂತ್ರ ಭಾರತದ ಭಾರತೀಯ ಸಂವಿಧಾನವು ಸಾಮಾಜಿಕ ನ್ಯಾಯ, ಸಮಾನತೆ ಹಾಗೂ ಸ್ವಾತಂತ್ರ್ಯದ ತತ್ವಗಳ ಮೇಲೆ ಸ್ಥಾಪಿತವಾಗಿದ್ದು, ಪ್ರತಿ ನಾಗರಿಕನಿಗೂ ಸಮಾನ ಹಕ್ಕುಗಳನ್ನು ಒದಗಿಸುವ ಮೂಲಕ ಪರಿಶಿಷ್ಟ ಜಾತಿ ಪಂಗಡಗಳ ಜನರಿಗೆ ಸಾಮಾಜಿಕ ನ್ಯಾಯ ಹಾಗೂ ಸಮಾನತೆಯ ಕಾನೂನಾತ್ಮಕ ರಕ್ಷಣೆಯನ್ನು ಒದಗಿಸಿತು. ರಾಜಕೀಯ, ಶಿಕ್ಷಣ ಮತ್ತು ಉದ್ಯೋಗ ಕ್ಷೇತ್ರಗಳಲ್ಲಿ ಮೀಸಲಾತಿ ನೀತಿಯನ್ನು ಜಾರಿಗೆ ತರುವ ಮೂಲಕ ಸಾಮಾಜಿಕ ಅಸಮಾನತೆಯನ್ನು ನಿರ್ಮೂಲನೆ ಮಾಡಿ ಸಮಸಮಾಜ ನಿರ್ಮಿಸುವ ಪ್ರಜಾಪ್ರಭುತ್ವದ ಸಿದ್ಧಾಂತಕ್ಕೆ ಮುನ್ನುಡಿ ಬರೆಯಲಾಯಿತು. ಇದರ ಪರಿಣಾಮವಾಗಿ ಶಿಕ್ಷಣ, ಉದ್ಯೋಗ ಹಾಗೂ ರಾಜಕೀಯ ಕ್ಷೇತ್ರಗಳಲ್ಲಿ ಪರಿಶಿಷ್ಟ ಸಮುದಾಯದವರಿಗೆ ಇತಿಹಾಸದಲ್ಲಿ ವಂಚಿತವಾಗಿದ್ದ ಅವಕಾಶಗಳು ಸೃಷ್ಟಿಯಾದವು. ಆದರೆ ಈ ಅವಕಾಶಗಳ ಮಧ್ಯೆಯೂ ಸಮಾಜದಲ್ಲಿ ಆರ್ಥಿಕ ಅಸಮಾನತೆ ಮುಂದುವರೆದಿತ್ತು. ದೇಶದ ಸಂಪನ್ಮೂಲಗಳ ಮೇಲೆ ಹಿಂದುಳಿದವರ ಹಿಡಿತ ಹಾಗೂ ಅಭಿವೃದ್ಧಿ ಯೋಜನೆಗಳಲ್ಲಿ ಪರಿಶಿಷ್ಟ ಸಮುದಾಯಗಳ ಪಾಲ್ಗೊಳ್ಳುವಿಕೆ ಕುಂಠಿತವಾಗಿದ್ದರಿಂದ ಅವರಿಗೆ ಮೀಸಲು ನಿಧಿ ಮತ್ತು ವಿಶೇಷ ಯೋಜನೆಗಳ ಅವಶ್ಯಕತೆ ಉಂಟಾಯಿತು. ದೇಶದ ಸಂಪನ್ಮೂಲಗಳನ್ನು ಪರಿಶಿಷ್ಟ ಜಾತಿ ಪಂಗಡಗಳ ಜನಸಂಖ್ಯೆಗೆ ಅನುಗುಣವಾಗಿ ಸಮಾನವಾಗಿ ಹಂಚಿ ಸಮಾನ ಆರ್ಥಿಕ ಹಕ್ಕುಗಳನ್ನು ಒದಗಿಸುವ ಹೋರಾಟದ ಕೂಗು ನಿರಂತರವಾಗಿ ಮುಂದುವರಿಯುತ್ತಿತ್ತು. 2013ರಿಂದ 2018ರವರೆಗೆ ಅಂದಿನ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯನವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಈ ಹೋರಾಟಕ್ಕೆ ಸಕಾರಾತ್ಮಕವಾಗಿ ಸ್ಪಂದಿಸಿದ ಫಲವಾಗಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕರ್ನಾಟಕ ಅನುಸೂಚಿತ ಜಾತಿಗಳ ಉಪಯೋಜನೆ ಮತ್ತು ಬುಡಕಟ್ಟು ಉಪಯೋಜನೆ SCPTSP ಕಾಯ್ದೆಯನ್ನು ಜಾರಿಗೊಳಿಸಲಾಯಿತು. SCPTSP ಕಾಯ್ದೆ ಕೇವಲ ಸರಕಾರಿ ಯೋಜನೆಯಷ್ಟೇ ಆಗಿರಲಿಲ್ಲ. ಇದರ ಉದ್ದೇಶ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದವರ ಶಿಕ್ಷಣ, ಉದ್ಯೋಗ, ಕೌಶಲ್ಯಾಭಿವೃದ್ಧಿ, ವಸತಿ, ಆರೋಗ್ಯ ಮತ್ತು ಇತರ ಬಹುಮುಖ್ಯ ಕ್ಷೇತ್ರಗಳಲ್ಲಿ ಆರ್ಥಿಕ ನ್ಯಾಯ ಒದಗಿಸುವುದಾಗಿತ್ತು. ಈ ಕಾಯ್ದೆಯು ಸಂವಿಧಾನದ ರಾಜ್ಯ ನೀತಿ ನಿರ್ದೇಶನ ತತ್ವಗಳು ಅನ್ವಯ ಪರಿಶಿಷ್ಟ ಜಾತಿ ಹಾಗೂ ಸಮುದಾಯಗಳಿಗೆ ಆರ್ಥಿಕ ಅವಕಾಶಗಳನ್ನು ನೀಡುವುದರ ಜೊತೆಗೆ ಸಬಲೀಕರಣದ ಅನೇಕ ಅವಕಾಶಗಳನ್ನು ಕಲ್ಪಿಸಿತು. ಈ ಕಾಯ್ದೆಯು ಡಾಕ್ಟರ್ BR Ambedkar ಅವರ ರಾಜಕೀಯ ಪ್ರಜಾಪ್ರಭುತ್ವದ ಜೊತೆಯಲ್ಲಿ ಸಮಾಜ ಮತ್ತು ಆರ್ಥಿಕ ಕ್ಷೇತ್ರದಲ್ಲಿಯೂ ಸಮಾನತೆ ಅನಿವಾರ್ಯ ಎಂಬ ಅವರ ದೂರದೃಷ್ಟಿಯ ಚಿಂತನೆಗಳಿಂದ ಪ್ರೇರಿತವಾಗಿ ರೂಪಿತಗೊಂಡಿರುವುದಾಗಿದೆ. SCPTSP ಕಾಯ್ದೆಯನ್ವಯ ರಾಜ್ಯದ ವಾರ್ಷಿಕ ಆಯವ್ಯಯದಲ್ಲಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳ ಜನಸಂಖ್ಯೆಗೆ ಅನುಗುಣವಾಗಿ ಆರ್ಥಿಕ ಸಂಪನ್ಮೂಲಗಳನ್ನು ಮೀಸಲಿಡಲಾಗಿದೆ. ಈ ಕಾಯ್ದೆಯನ್ವಯ ಪ್ರತಿ ವರ್ಷ ಈ ಅನುದಾನವನ್ನು ಪರಿಶಿಷ್ಟ ಸಮುದಾಯಗಳ ಅಭಿವೃದ್ಧಿ ಹಾಗೂ ಕಲ್ಯಾಣಕ್ಕಾಗಿ ಬಳಸಬಹುದಾಗಿದ್ದು, ಬೇರೆ ಯಾವುದೇ ಉದ್ದೇಶಕ್ಕಾಗಿ ಬಳಸಲು ಅನುಮತಿ ನಿರ್ಬಂಧಿಸಲಾಗಿದೆ. ಈ ಕಾನೂನು ಇಡೀ ದೇಶದಲ್ಲೇ ಮಾದರಿಯಾಗಿದ್ದು, ಈ ಕಾನೂನಿನ ಯಶಸ್ವಿ ನಿರ್ವಹಣೆಯ ಮೂಲಕ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯನವರ ಸರ್ಕಾರ ಪರಿಶಿಷ್ಟ ಸಮುದಾಯಗಳ ಅಭಿವೃದ್ಧಿಗೆ ಮುನ್ನುಡಿ ಬರೆಯುತ್ತಿರುವ ಮಾದರಿ ಸರ್ಕಾರವೆಂದು ಜನಪ್ರಿಯತೆ ಪಡೆದಿದೆ. ಈ ಕಾಯ್ದೆಯ ಅನುಷ್ಠಾನದ ಭಾಗವಾಗಿ ಕರ್ನಾಟಕ ಸಣ್ಣ ನೀರಾವರಿ ಮತ್ತು ಅಂತರ್ಜಲ ಅಭಿವೃದ್ಧಿ ಇಲಾಖೆಯು ಶ್ರೀ NS ಬೋಸರಾಜುರವರ ಮಾರ್ಗದರ್ಶನದಲ್ಲಿ ಹಿಂದುಳಿದ ಇಲಾಖೆಗಳಿಗೆ ನಿಗದಿಯಾದ ಆಯವ್ಯಯದಲ್ಲಿ ಪರಿಶಿಷ್ಟ ಜಾತಿ ಹಾಗೂ ಪರಿಶಿಷ್ಟ ಪಂಗಡದವರ ವಿದ್ಯುತ್ ಸಂಪರ್ಕದೊಂದಿಗೆ ಕೊಳವೆಬಾವಿ ಒದಗಿಸುವ ಕ್ರಾಂತಿಕಾರಿ ಯೋಜನೆಯನ್ನು ರೂಪಿಸಲಾಗಿದೆ. ವಿದ್ಯುತ್ ಸಂಪರ್ಕದೊಂದಿಗೆ ಕೊಳವೆಬಾವಿ ನೀಡುವ ಈ ಮಹತ್ವದ ಯೋಜನೆ ಕೇವಲ ತಾಂತ್ರಿಕ ಪರಿಹಾರವಾಗದೆ ಇದು ಆರ್ಥಿಕ ಮತ್ತು ಸಾಮಾಜಿಕ ಶಕ್ತೀಕರಣದ ಮಹತ್ವದ ಉಪಕರಣವಾಗಿದೆ.
ಭತ್ತ, ಹೂವು, ಹಣ್ಣು, ತರಕಾರಿ ಬೆಳೆಯೋದ್ರಲ್ಲಿ ಭಾಳ ಅನುಕೂಲ. ಕಬ್ಬು ಹೆಚ್ಚಳವಾಗಿ ಬೆಳೆದು ರೈತರು ಅನುಕೂಲ ಮಾಡುವಾಗೆ ಕಾರಣಕರ್ತರಾಗಿರ್ತಾರೆ.
24 ಗಂಟೆ ನೀರು ಮಾಡಿಕೊಟ್ಟಿದ್ದಾರೆ. ಅದರಿಂದ ರೈತರಿಗೆ ಕಬ್ಬು ಆಗಲಿ, ರಾಗಿ ಆಗಲಿ, ಭತ್ತ ಆಗಲಿ ತುಂಬ ಬೆಳವಣಿಗೆ ಮಾಡಿ ಅದು ಸದುಪಯೋಗ ಪಡಿಸ್ಕೊತಿದ್ದಾರೆ ಜನ. ಇದರಿಂದ ನಮ್ಮ ಗ್ರಾಮಕ್ಕೆ ಆಗಲಿ, ನಮ್ಮ ರೈತರಿಗೆ ಆಗಲಿ ತುಂಬ ಅನುಕೂಲ ಮಾಡಿಕೊಟ್ಟಿದ್ದಾರೆ.
ಕಳೆದ 2 ವರ್ಷಗಳಿಂದ SCPTSP ಕಾಯ್ದೆ ಅಡಿಯಲ್ಲಿ ಸಾವಿರಾರು ಕುಟುಂಬಗಳಿಗೆ ವಿದ್ಯುತ್ ಸಂಪರ್ಕದೊಂದಿಗೆ ಉಚಿತ ಕೊಳವೆಬಾವಿ ಸೌಲಭ್ಯ ಒದಗಿಸುವ ಮೂಲಕ ಅವರ ಬದುಕಿಗೆ ಚೈತನ್ಯ ಮತ್ತು ಕುಟುಂಬಕ್ಕೆ ಹೊಸ ಭರವಸೆ ನೀಡುವಲ್ಲಿ ಯಶಸ್ವಿಯಾಗಿದ್ದೇವೆ. ಇದು ಕೇವಲ ಯೋಜನೆಯಲ್ಲ, ಇದು ಸಾಮಾಜಿಕ ನ್ಯಾಯದ, ಸಾಂವಿಧಾನಿಕ ಬದ್ಧತೆಯ ಜೀವಂತ ಉದಾಹರಣೆ. Development will reach those need it the most. ಎಲ್ಲರಿಗೂ ನ್ಯಾಯ, ಎಲ್ಲರಿಗೂ ಅವಕಾಶ, ಎಲ್ಲರಿಗೂ ಗೌರವ, ಇದೇ ನಮ್ಮ ಇಲಾಖೆಯ ದಾರಿದೀಪ.
ನನ್ನ ಸರ್ಕಾರ SCPTSP Minor Irrigation ಇಲಾಖೆ ಮುಖಾಂತರ ಕಳೆದ 2.5 ವರ್ಷದಲ್ಲಿ ಆ ಜನಾಂಗಕ್ಕೆ ಅನುಕೂಲವಾಗುವಂತೆ ನಮ್ಮ ಬೋರ್ವೆಲ್ಗಳನ್ನು ಅವರ ವ್ಯವಸಾಯಕ್ಕೆ ಅನುಕೂಲವಾಗುವಂಥ ರೀತಿಯಲ್ಲಿ ಬೋರ್ವೆಲ್ಗಳನ್ನು ಮಾಡೋದ್ರ ಮುಖಾಂತರ ಮತ್ತು ವಿದ್ಯುತ್ತನ್ನು ಸರಬರಾಜು ಮಾಡೋದ್ರ ಮುಖಾಂತರ ರೈತರಿಗೆ ಯಾವುದೇ ಹೊಣ ಆಗದಂತೆ ಇವತ್ತು ಕಾರ್ಯರೂಪಕ್ಕೆ ತರತಕ್ಕಂಥ ಒಂದು ಪ್ರಯತ್ನ ನಮ್ಮದು ಮುಂದುವರಿತಾ ಇದೆ. ಸುಮಾರು 10,000ಕ್ಕೂ ಮೀರಿ ಬೋರ್ವೆಲ್ಗಳನ್ನು ಹಾಕಿಸತಕ್ಕಂಥ ಒಂದು ಪ್ರಯತ್ನ ಆಗಿದೆ. ಮತ್ತು ಅದರ ಜೊತೆಯಲ್ಲಿ SCPTSP ಅನುದಾನದಲ್ಲಿ ಚೆಕ್ ಡ್ಯಾಮ್ಸ್ ನಿರ್ಮಾಣ ಮಾಡ್ತಕ್ಕಂಥದ್ದು, BCBಗಳು ಮಾಡ್ತಕ್ಕಂಥದ್ದು, ಈ ರೀತಿಯಾಗಿ ಒಟ್ಟಾಗಿ SCPTSP ಅನುದಾನವನ್ನು ಮತ್ತು ಇತರ ಕಾರ್ಯಕ್ರಮಗಳಿಗೆ ಅನುಕೂಲವಾಗುವಂಥ ಪ್ರಯತ್ನ ಈ ಸರ್ಕಾರದಿಂದ ಮತ್ತು ಮೈನರ್ ಇರಿಗೇಷನ್ ಇಲಾಖೆಯಿಂದ ಮುಂದುವರಿಸ್ತಾ ಇರೋದು ಮಾತನ್ನು ಈ ಸಂದರ್ಭದಲ್ಲಿ ಹೇಳಬಯಸ್ತೇನೆ.
2024-25ನೇ ಆರ್ಥಿಕ ವರ್ಷದಲ್ಲಿ ಸಣ್ಣ ನೀರಾವರಿ ಇಲಾಖೆ ಮೂಲಕ SCPTSP ಕಾಯ್ದೆಯಡಿ ಸುಮಾರು 365 ಕೋಟಿ ವೆಚ್ಚದಲ್ಲಿ 3,388 ಪರಿಶಿಷ್ಟ ಜಾತಿ ರೈತ ಕುಟುಂಬಗಳು ಮತ್ತು 1,983 ಪರಿಶಿಷ್ಟ ಪಂಗಡ ರೈತ ಕುಟುಂಬಗಳು, ಒಟ್ಟು 5,371 ಕುಟುಂಬಗಳಿಗೆ ವಿದ್ಯುತ್ ಸಂಪರ್ಕದೊಂದಿಗೆ ಕೊಳವೆಬಾವಿ ಸೌಲಭ್ಯವನ್ನು ಯಶಸ್ವಿಯಾಗಿ ಒದಗಿಸಲಾಗಿದ್ದು, 2025-26ನೇ ಆರ್ಥಿಕ ವರ್ಷದಲ್ಲಿ SCPTSP ಕಾಯ್ದೆಯಡಿ ಯೋಜನೆಗೆ ಸುಮಾರು 520 ಕೋಟಿ ಮೀಸಲಾಗಿದ್ದು, 2,789 ಪರಿಶಿಷ್ಟ ಜಾತಿ ಮತ್ತು 1,923 ಪರಿಶಿಷ್ಟ ಪಂಗಡ ರೈತರು, ಒಟ್ಟು 4,712 ಕುಟುಂಬಗಳು ವಿದ್ಯುತ್ ಸಂಪರ್ಕದೊಂದಿಗೆ ಕೊಳವೆಬಾವಿ ಸೌಲಭ್ಯ ಒದಗಿಸುವ ಕಾರ್ಯ ಪ್ರಗತಿಯಲ್ಲಿದೆ. 2025-26ನೇ ವರ್ಷದಲ್ಲಿ SCPTSP ಕಾಯ್ದೆಯಡಿ ಕೊಳವೆ ಬಾವಿಗಳ ಜೊತೆಗೆ ಅಂತರ್ಜಲ ವೃದ್ಧಿಸುವ ದೃಷ್ಟಿಯಿಂದ ಪರಿಶಿಷ್ಟ ಜಾತಿ ಹಾಗೂ ಪಂಗಡಗಳ ಕೃಷಿ ಪ್ರದೇಶದಲ್ಲಿ ಜಲಸಂರಕ್ಷಣಾ ರಚನೆಗಳ ನಿರ್ಮಾಣ ಕಾರ್ಯಕ್ಕೂ ಆದ್ಯತೆ ನೀಡುವ ಜೊತೆಗೆ ಸುಸ್ಥಿರ ಅಭಿವೃದ್ಧಿಗೂ ಮುನ್ನುಡಿ ಬರೆಯಲಾಗಿದೆ. ಹಿಂದಿನ ಇಂದಿರಾ ಗಾಂಧಿ ನೇತೃತ್ವದ ಸರ್ಕಾರವು ರೈತರಿಗಾಗಿ ಉಳುವವನೇ ಹೊಲದೊಡೆಯ ಯೋಜನೆಯಡಿ ಭೂಮಿಯ ಭದ್ರತೆಯನ್ನು ಒದಗಿಸಿದ್ದರೆ, ಇಂದಿನ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯನವರ ಹಾಗೂ ಮಾನ್ಯ ಉಪಮುಖ್ಯಮಂತ್ರಿಗಳಾದ ಶ್ರೀ ಡಿಕೆ ಶಿವಕುಮಾರ್ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ವಿದ್ಯುತ್ ಸಂಪರ್ಕದೊಂದಿಗೆ ಕೊಳವೆ ಬಾವಿ ಸೌಲಭ್ಯವನ್ನು ನೀಡುವ ಮೂಲಕ ಪರಿಶಿಷ್ಟ ಜಾತಿ ಹಾಗೂ ಪಂಗಡ ರೈತ ಸಮುದಾಯದ ಕುಟುಂಬಗಳಿಗೆ ಕೃಷಿ ಭೂಮಿಯಿಂದ ಹೆಚ್ಚಿನ ಆದಾಯ ಗಳಿಸಲು ಮತ್ತು ಅವರನ್ನು ಸಮಾಜದ ಮುಖ್ಯವಾಹಿನಿಗೆ ತರುವಲ್ಲಿ ಮುಂದಾಗಿದೆ. ಒಮ್ಮೆ ಮಳೆ ನೀರಿನ ನಿರೀಕ್ಷೆಯಲ್ಲಿ ನಿರಾಸೆಗೊಂಡಿದ್ದ ರೈತನ ಹೊಲದಲ್ಲಿ ಇಂದು ಕೊಳವೆ ಬಾವಿಯ ಮೂಲಕ ಸಮೃದ್ಧ ನೀರು ಸಿಗುತ್ತಿದ್ದು, ಪ್ರತಿಯೊಂದು ಹನಿಯಲ್ಲಿಯೂ ಆ ರೈತ ಕುಟುಂಬದ ದೀರ್ಘಕಾಲದ ಕನಸುಗಳ ಸಾಕಾರವಾದ ಅನುಭವವಾಗಿದೆ. ಈ ನವೀಕರಿಸಿದ ನೀರಾವರಿ ಸೌಲಭ್ಯದಿಂದ ರೈತನ ಮುಖದಲ್ಲಿ ಹೊಸ ಚೈತನ್ಯ ತುಂಬಿ ಸಾಲದ ಒತ್ತಡ ಮತ್ತು ಕೃಷಿ ವೆಚ್ಚಗಳು ಕಡಿಮೆಯಾಗಿದೆ.
ಸ್ಥಳೀಯವಾಗಿ ತಮ್ಮ ಹೊಲದಲ್ಲಿಯೇ ಹೆಚ್ಚಿನ ಉದ್ಯೋಗಾವಕಾಶ ಸಿಕ್ಕಿರುವುದರಿಂದ ಕುಟುಂಬದ ಮಹಿಳೆಯರಿಗೂ ಭರವಸೆಯ ಹೊಸ ಬೆಳಕು ಸಿಕ್ಕಿದೆ. ಈ ಯೋಜನೆಯ ಪರಿಣಾಮವಾಗಿ ಒಮ್ಮೆ ಸಾಲದ ಸಂಕೋಲೆಗಳಲ್ಲಿ ಸಿಲುಕಿದ್ದ ಅನ್ನದಾತನಿಗೆ ಇಂದು ನೆಮ್ಮದಿಯ ನಿಟ್ಟುಸಿರು ಸಿಗುತ್ತಿದೆ. ರೈತರ ಆದಾಯ, ಮನೆಯಲ್ಲಿ ನೆಮ್ಮದಿಯ ನಗು ಆವರಿಸಿದೆ. ಈ ಬದಲಾವಣೆ ಕೇವಲ ಒಂದು ಯೋಜನೆಯ ಫಲವಲ್ಲ, ಇದು ಆರ್ಥಿಕ ಸಮಾನತೆ ಎಂಬ ತತ್ವದ ಜೀವಂತ ಉದಾಹರಣೆಯಾಗಿದೆ. ಈ ಯೋಜನೆಯು ಸರ್ಕಾರದ ಸಾಮಾಜಿಕ ಆರ್ಥಿಕ ಸಮಾನತೆಯ ಬದ್ಧತೆಯನ್ನು ಪ್ರತಿಬಿಂಬಿಸುತ್ತದೆ. ಇರುವೆಲ್ಲವನ್ನೂ ಎಲ್ಲ ಜನಕ್ಕೆ ತೆರವಾಗಿಸುವ ಸಮಬಗೆಯ ಸಮಸುಖದ ಸಮದುಃಖದ ಸಾಮರಸ್ಯದ ಸಾಮಗಾನ ಲಹರಿಯ ಮೇಲೆ ತೇಲಿ ಬರಲಿದೆ ನೋಡು ನಮ್ಮ ನಾಡು. ಗೋಪಾಲಕೃಷ್ಣ ಅಡಿಗ ಅವರು ಹೇಳಿದಂತೆ ಸಮಾನತೆ, ಅಭಿವೃದ್ಧಿ ಮತ್ತು ಸ್ವಾವಲಂಬನದ ತತ್ವವೇ ನವಕರ್ನಾಟಕದ ಭದ್ರ ಬುನಾದಿಯಾಗಿದೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಸಂವಿಧಾನ.